ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. SIT Kempegowda ನಿಲ್ದಾಣದಲ್ಲಿ ಬೀಡು ಬಿಟ್ಟಿದ್ದಾಗಿದೆ. ಏರ್ಪೋರ್ಟ್ನಲ್ಲೇ ಕಾದು ಕುಳಿತು ಹೊಂಚು ಹಾಕಿ ಪ್ರಜ್ವಲ್ ರೇವಣ್ಣ ಈಗ ಬರ್ತಾರೆ ಆಗ ಬರ್ತಾರೆ ಅಂತ ಕಾದು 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 ಸುಸ್ತಾಗಿ ಹೋಗ್ತಿದೆ. ಆತ ಮಾತ್ರ ಒಂದು ಸ್ಟ್ರಾಟಜಿ ಗೇಮನ್ನು ಮಾಡ್ತಾ ಇದ್ದಾನೆ, ನರಿಬುದ್ಧಿಯನ್ನು ತೋರಿಸ್ತಾ ಇದ್ದಾನೆ. ಟಿಕೆಟ್ ಮಾಡೋದು, ಇತ್ತ ಕ್ಯಾನ್ಸಲ್ ಮಾಡೋದು, ಒಂದಿಷ್ಟು ಕನ್ಫ್ಯೂಷನ್ಸ್ನ ಮಾಡಿ ಇದೇ SIT ಟೀಮ್ಗೆ ಚಳ್ಳೆ ಹಣ್ಣು ತಿನ್ನಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಪ್ರಜ್ವಲ್ ರೇವಣ್ಣ. ಬಟ್ ಆದರೆ ಇತ್ತ ಭವಾನಿ ರೇವಣ್ಣ ಸ್ವಂತ ಗಂಡನನ್ನು ನೋಡಲಿಕ್ಕೆ ಇನ್ನೂ ಕೂಡ ಭೇಟಿ ಮಾಡ್ತಾ ಇಲ್ಲ. HD Revanna ಅವ್ರನ್ನ ನೋಡಲಿಕ್ಕೆ ಇನ್ನೂ ಭವಾನಿ ರೇವಣ್ಣ ಅವ್ರು ಬಂದಿಲ್ಲ ಯಾಕೆ ಅನ್ನೋ ಅನುಮಾನಗಳು ಶುರುವಾಗಿರೋದು. ಒಂದು ಕಡೆ ಸಾರ್ವಜನಿಕರ ವಲಯದಲ್ಲಿ ಗತ್ತು, ಅಹಂಕಾರದ ಮದ, ಸ್ವಂತ ಗಂಡ ಜೈಲಲ್ಲಿದ್ದರೂ ಕೂಡ ನೋಡ್ಲಿಕ್ಕೆ ಬರಲಿಲ್ಲ, ಆ ರೀತಿಯಾದಂಥ ಆರೋಪ ಪ್ರತ್ಯಾರೋಪಗಳ ಪಟ್ಟಿಯ ಸುರಿಮಳೆಯೇ ಆಗ್ತಾ ಇದೆ. ಬಟ್ ಆದರೆ ಒಂದಿಷ್ಟು ಉದ್ದೇಶಗಳಿದೆ, ಅದ್ರ ಹಿಂದೆಯೂ ಕೂಡ ಒಂದು ಪ್ಲ್ಯಾನ್ ಇದೆ. ಹಾಗಾದರೆ ಏನು ಆ ಉದ್ದೇಶಗಳು? ಈಗ ಸದ್ಯ ಕೇಳಿ ಬರ್ತಾ ಇರೋ ಈ ಕಾರಣಗಳೇನು, ಯಾಕೆ ಭವಾನಿ ರೇವಣ್ಣ ಅವರು HD Revanna ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅಂತ ಒಂದು 5 ಉದ್ದೇಶಗಳನ್ನು ಹೊತ್ತು ಇಂದಿನ ವಿಡಿಯೋದಲ್ಲಿ ನಾ ಬಂದಿರೋದು. ಮೊದಲನೇ ಉದ್ದೇಶ, ಭವಾನಿ ಮಗನ ರಕ್ಷಣೆಗೆ ನಿಂತ್ರ ಅನ್ನೋ ಅನುಮಾನಗಳು ಶುರುವಾಗ್ತಾ ಇದೆ. ನಿಮಗೆಲ್ಲ ಗೊತ್ತಿರ್ಬೋದು, ಯಾರೋ ಒಂದು ಕಾಣದ ಕೈ ಕೆಲಸ ಮಾಡ್ತಾ ಇದೆ ಇದೇ ಪ್ರಜ್ವಲ್ ರೇವಣ್ಣ ಅವ್ರನ್ನ ಸೇಫ್ ಮಾಡಲಿಕ್ಕೆ. ಗೊತ್ತಿದೆ, ಸ್ವಂತ ಮಗನನ್ನು ಉಳಿಸ್ಕೊಳ್ಳಿಕ್ಕೆ ತಾಯಿ ಎಂಥ ಕೆಲಸಕ್ಕಾದರೂ ಮುಂದೆ ಹೆಜ್ಜೆಯನ್ನು ಇಡ್ತಾಳೆ ಅಂತ. ಹೆತ್ತ ಕರುಳು ಆ ರೀತಿಯಾಗಿ ಮಾಡಲಿಕ್ಕೆ ಸಾಧ್ಯ. ಆರಂಭದಲ್ಲಿ ಭವಾನಿ ರೇವಣ್ಣ ಈ ಒಂದು ಲೈಂಗಿಕ ದೌರ್ಜನ್ಯದ ಆರೋಪಗಳು ಕೇಳಿ ಬಂದಾಗ ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಸ್ವಂತ ಮಗನ ಬಗ್ಗೆ ಪರವಾಗಲಿ ವಿರೋಧವಾಗಲಿ ಎಲ್ಲೂ ಕೂಡ ಮಾಧ್ಯಮಗಳ ಕೈಲಿ ಸಿಕ್ಕಿರಲಿಲ್ಲ. ಈಗಲೂ ಕೂಡ ಅದೇ ರೀತಿಯಾದಂಥ ನಿಗೂಢವಾದ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಒಂದು ಕಡೆ ಇದೇ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿ ಕೂತ್ಕೊಂಡು ಟಿಕೆಟ್ ಬುಕ್ಕಿಂಗ್ ಆಗಿರ್ಬೋದು, ಯಾವ ಕಡೆ ಹೋಗಬೇಕು, ಇಲ್ಲಿಂದ ಎಲ್ಲ ಥರದ ನಿರ್ದೇಶನಗಳನ್ನು ಕೊಡ್ತಾ ಇರೋದೇ ಭವಾನಿ ರೇವಣ್ಣ ಅವರು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಂದು ಕಡೆ ಈಗಾಗಲೇ ಅಸಮಾಧಾನ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ ತಮ್ಮ ಕುಟುಂಬದ ವಲಯದಲ್ಲೇ ಇರೋದ್ರಿಂದ ಈಗ ಮಗನ ರಕ್ಷಣೆಗೆ ನಿಂತಿರ್ತಕ್ಕಂಥ ಏಕೈಕ ಮಹಿಳೆ ಅದು ತಾಯಿ ಅಂದರೆ ಅದು ಭವಾನಿ ರೇವಣ್ಣ ಅವರು. ಅವರೇ ಇದನ್ನೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಮಗನನ್ನು ಸೇಫ್ ಮಾಡಲಿಕ್ಕೆ ಆತ ಎಲ್ಲಿಂದ ಎಲ್ಲಿಗೆ ಹೋಗಬೇಕು, ಎಲ್ಲಿಗೆ ಬರಬೇಕು, ಮತ್ತು ಹಣದ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವನ್ನು ಯಾವ ಅಕೌಂಟಿಂದ ಟ್ರಾನ್ಸ್ಫರ್ ಆಗಬೇಕು, ಇದನ್ನೆಲ್ಲವನ್ನು ಗುಪ್ತವಾಗಿ ಮಾಡ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಹಾಗಾಗಿ ಮೊದಲನೇ ಉದ್ದೇಶ ಈಗ HD Revanna ಅವ್ರನ್ನ ಭೇಟಿ ಆಗದೇ ಇರೋದಕ್ಕೆ, ಏಕಾಂಗಿಯಾಗಿ ಒಂದು ಕಡೆ ವ್ಯವಹಾರಗಳನ್ನು ನೋಡ್ಕೊಳ್ತಾ ಇರೋದಕ್ಕೆ ಮಗನನ್ನು ರಕ್ಷಣೆ ಮಾಡೋದು. ಇನ್ನೊಂದು ಕಡೆ ಎರಡನೇ ಉದ್ದೇಶ, ದೇವೇಗೌಡರಿಗೆ ಸೊಸೆ ಮೇಲೆ ತುಂಬ ಕೋಪ ಇದೆಯಂತೆ. ಹಾಗಾಗಿಯೇ ಇಲ್ಲಿವರೆಗೂ ಇದೇ HD Revanna ಅವರಾಗಲಿ ಅಥವಾ ದೇವೇಗೌಡರ ಕುಟುಂಬಕ್ಕಾಗಲಿ ಎಂಟ್ರಿ ಕೊಟ್ಟಿಲ್ಲ, ಬಂದು ಮೀಟ್ ಮಾಡಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆ ನಿಮಗೆಲ್ರಿಗೂ ಗೊತ್ತಿರಲಿ, ಇದೇ ಸೊಸೆ ಭವಾನಿ ರೇವಣ್ಣ ಅವ್ರ ಮೇಲೆ ಮಾಜಿ ಪ್ರಧಾನಿ HD ದೇವೇಗೌಡರು ತುಂಬ ಸಿಟ್ಟಾಗಿದ್ದಾರಂತೆ. ಕುಟುಂಬಕ್ಕೆ ಕೆಟ್ಟ ಹೆಸರು ಬರದಂತೆ ನೋಡ್ಕೋ, ನಿನ್ನ ಪತ್ನಿಗೆ ಯಾವ ರೀತಿ ಎಚ್ಚರಿಕೆ ನೀಡುತ್ತೀಯೋ ನನಗೆ ಗೊತ್ತಿಲ್ಲ, ನಿನಗೆ ಬಿಟ್ಟದ್ದು ಅಂತ ಹೇಳಿ ಕಡ್ಡಿ ಮುರಿದಂಗೆ ಸಿಟ್ಟು ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇದೇ ಭವಾನಿ ಮತ್ತು ಈ ಮಗ ಪ್ರಜ್ವಲ್ ರೇವಣ್ಣ ಅವರ ಈ ಒಂದು ವ್ಯವಹಾರಗಳು ಜೊತೆಗೆ ಈಗ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ಎಲ್ಲದೂ ಖುದ್ದಾಗಿ ದೇವೇಗೌಡರಿಗೆ ಗೊತ್ತಿದೆ. ಹಾಗಾಗಿಯೇ ಇನ್ನು ಮುಂದೆ ನಮ್ಮ ಕುಟುಂಬಕ್ಕೆ ಕೆಟ್ಟ ಹೆಸರು ಬರದಂತೆ ನೋಡಿಕೊಳ್ಳಿ, ಈ ಬಗ್ಗೆ ಸಮಯ ನೋಡಿ ಅವರೆಲ್ರಿಗೂ ಕೂಡ ಎಚ್ಚರಿಕೆ ಕೊಡು ಅಂತ ಹೇಳು ಕೂಡ ಇದೇ ದೇವೇಗೌಡರವರು ಭವಾನಿ ರೇವಣ್ಣ ಅವರಿಗೆ ಕಿವಿ ಮಾತು ಹೇಳು ಅಂತ HD Revanna ಅವರಿಗೆ ಹೇಳಿದ್ದಾರಂತೆ. ಹಾಗಾಗಿ ಭವಾನಿ ರೇವಣ್ಣ ಅವರಿಗೆ ಒಂದು ಮುನಿಸು ಮಾವನಿಗಿದೆ ಅನ್ನೋ ಉದ್ದೇಶದಿಂದಲೇ ಇಲ್ಲಿಯವರೆಗೂ ರೇವಣ್ಣ ಮತ್ತು ದೇವೇಗೌಡರ ಮನೆ ಬಳಿ ಸುಳಿದಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಪ್ರಜ್ವಲ್ ವಿದೇಶದಿಂದ ಬಂದು ಕೋರ್ಟ್ನಿಂದ ಜಾಮೀನು ಪಡೆದ ಸಾರ್ವಜನಿಕ ಜೀವನದ ನಂತರವೂ ಆತ ಎಚ್ಚರಿಕೆಯಿಂದ ಇರಬೇಕು, ಈ ನಿಟ್ಟಿನಲ್ಲಿ ನೀನು ನೋಡ್ಕೊ ಅಂತ ತಾಕೀತು ಕೂಡ ಮಾಡಿದ್ದಾರಂತೆ. ಹಾಗಾಗಿ ತನ್ನ ಮಗನ ವಿರುದ್ಧ ನಿಂತು ಬಿಟ್ರಲ್ಲ ಇದೇ ಕುಮಾರಸ್ವಾಮಿ ದೇವೇಗೌಡರು ಅನ್ನೋ ಒಂದಿಷ್ಟು ಮುನಿಸು ಹೆತ್ತಮ್ಮನಿಗೆ ಇದೆ ಅನ್ನಲಾಗ್ತಿದೆ. ಹಾಗಾಗಿ ಇಲ್ಲಿವರೆಗೂ HD Revanna ಅವ್ರನ್ನ ಇದೇ ಭವಾನಿ ರೇವಣ್ಣ ಅವರು ಮೀಟ್ ಮಾಡಿಲ್ವಂತೆ. ಮೂರನೇ ಉದ್ದೇಶ, KR ನಗರಕ್ಕೆ ಭೇಟಿ ನೀಡೋ ಹಾಗಿಲ್ಲ HD Revanna ಅವರು. ಎಸ್, ನಿಮಗೆಲ್ಲ ಗೊತ್ತೇ ಇದೆ, ಮೈಸೂರಿನ ಸಾಲಿಗ್ರಾಮದಲ್ಲಿ ಸದ್ಯ ಏಕಾಂಗಿ ಕಾಲ ಕಳೀತಾ ಇದ್ದಾರೆ ಭವಾನಿ ರೇವಣ್ಣ ಅವರು. ಆದರೆ ಅಲ್ಲಿಗೆ KR ನಗರಕ್ಕೆ ಇದೇ HD Revanna ಅವರಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಕಾರಣ ನಿಮಗೆ ಗೊತ್ತು, ಸಂತ್ರಸ್ತೆಯನ್ನು ಕಿಡ್ನಾಪ್ ಮಾಡಿ ಇಟ್ಟಿದ್ದು ತೋಟದ ಮನೆಯಲ್ಲಿ. ಇದೇ ಆರೋಪ HD Revanna ಅವ್ರ ಮೇಲೆ ಬಂದು ಅವರನ್ನು ಅರೆಸ್ಟ್ ಮಾಡಲಾಯಿತು, SIT ತನಿಖೆ ಆಯಿತು. ಕಂಬಿ ಹಿಂದೆ ಆಗಲೇ ಒಂದಿಷ್ಟು ದಿನ ವಿಚಾರಣಾ ದಿನ ಕೈದಿಯಾಗಿ ಕೂಡ ವಿಚಾರಣೆ ಎದುರಿಸಿ ಜಾಮೀನು ಪಡೆದಿದ್ದಾರೆ. ಎಲ್ಲಿ ಸಾಕ್ಷ್ಯ ನಾಶ ಮಾಡ್ತಾರೋ ಅಂತ KR ನಗರಕ್ಕೆ ಭೇಟಿ ನೀಡೋ ಹಾಗಿಲ್ಲ ಅಂತ ಷರತ್ತುಬದ್ಧ ಜಾಮೀನು ಕೂಡ ಸಿಕ್ಕಿದೆ. ಈ ನಡುವೆ ಇದೇ ಅಲ್ಲಿ KR ನಗರದಲ್ಲಿರೋ ಸಾಲಿಗ್ರಾಮದಲ್ಲಿರೋ ಭವಾನಿ ರೇವಣ್ಣ ಅವ್ರನ್ನ ಮೀಟ್ ಮಾಡಲಿಕ್ಕೆ ಅವಕಾಶಗಳು ಅಂತೂ ಇಲ್ಲ ಸದ್ಯ. ಹಾಗಾಗಿ ಅವರಿಗೆ ಸಮಯದ ಕಾಲಾವಕಾಶಗಳು ಇಲ್ಲದೆ ಇರೋದ್ರಿಂದ, ಎಲ್ಲ ಈಗ ಟೆಂಪಲ್ ರನ್ಗಳನ್ನು ಮಾಡ್ತಾ ಇರೋದ್ರಿಂದ ಅವ್ರಿಗೆಲ್ರಿಗೂ ಹೆಚ್ಚಾಗಿ ಜ್ಯೋತಿಷಿಗಳ ಮೇಲೆ ನಂಬಿಕೆ, ಜೊತೆಗೆ ದೇವರ ಮೊರೆ ಹೋಗ್ತಾ ಇರೋದು, ದೇವರ ಬಳಿ ಹೋಗಿ ಮಗನ ಮೇಲೆಯೇ ಪೂಜೆಗಳನ್ನು ಮಾಡಿಸ್ತಾ ಇರೋದನ್ನೆಲ್ಲ ನೀವು ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದ್ರಿಂದ ಸದ್ಯ ಈ ಒಂದು ಉದ್ದೇಶಕ್ಕೆ ಭವಾನಿ ರೇವಣ್ಣ ಮತ್ತು HD Revanna ಅವರು ಭೇಟಿ ಆಗ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇತ್ತ HD Revanna ಅವರು ಇದೇ ದೇವೇಗೌಡರು ಮನೆಯಲ್ಲೇ ಟೆಂಟ್ ಹಾಕಿರೋದು ಹೆಚ್ಚಾಗಿ ಇದೆಲ್ಲದಕ್ಕೂ ಕೂಡ ಮೀಟ್ ಆಗಲಿಕ್ಕೆ ಕಾಲಾವಕಾಶ ಸಿಗ್ತಾ ಇಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನಾಲ್ಕನೇ ಉದ್ದೇಶ, ಭವಾನಿ ಕಾಲಿಗೆ ಶಸ್ತ್ರಚಿಕಿತ್ಸೆ ಆಗಿದೆಯಂತೆ. ಸೊ ಹಾಗಾಗಿ ಆಪ್ರೇಷನ್ ಆಗಿರೋ ಕಾರಣ ಅವರೆಲ್ಲೂ ಕೂಡ ಟ್ರಾವೆಲ್ ಮಾಡೋ ಹಾಗಿಲ್ಲ, ಎಲ್ಲೂ ಕೂಡ ಹೋಗೋ ಹಾಗಿಲ್ವಂತೆ. ಅದೇ ಒಂದು ಉದ್ದೇಶಕ್ಕೆ ಈಗ ಸದ್ಯ ಭವಾನಿ ರೇವಣ್ಣ ಅವರು HD Revanna ಅವ್ರನ್ನ ಮೀಟ್ ಆಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಸ್ವಲ್ಪ ಗಾಯಗಳಾಗಿದೆ, ನಡೀಲಿಕ್ಕೆ ಆಗ್ತಾ ಇಲ್ಲ. ಇತ್ತೀಚೆಗೆ ಅವರಿಗೆ ಒಂದು ಮೇಜರ್ ಸರ್ಜರಿ ಕೂಡ ಆಗಿತ್ತು. ಹಾಗಾಗಿ <clears throat> ಅವರು ಕಾರ್ ಬಿಟ್ಟು ಇಳಿದು ನಡೀಲಿಕ್ಕಾಗೋದಿಲ್ಲ ಅಥವಾ ಬರಲಿಕ್ಕಾಗೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಅವರಲ್ಲೇ ಸಾಲಿಗ್ರಾಮದಲ್ಲೇ ಕಾಲ ಕಳೀತಾ ಇದ್ದಾರೆ. ಜೊತೆಗೆ ಎಲ್ಲ ವ್ಯವಹಾರಗಳನ್ನು, <clears throat> ಎಲ್ಲ ಕಾನೂನು ಪ್ರಕ್ರಿಯೆಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸ್ತಾ ಇದ್ದಾರೆ ಅನ್ನಲಾಗ್ತಾ ಇದೆ. ಐದನೇ ಉದ್ದೇಶ, SIT ಬಂಧನಕ್ಕೆ ಹೆದರಿ ಸೈಲೆಂಟ್ ಆಗಿದ್ದಾರೆ ಅನ್ನಲಾಗ್ತಾ ಇದೆ. ಇದಾಗಲೇ ಇದೇ ಸಂತ್ರಸ್ತೆಯನ್ನು ವಿಡಿಯೋ ಕರೆ ಮಾಡಿ ಆಕೆಯನ್ನು ಕಿಡ್ನಾಪ್ ಮಾಡಲಿಕ್ಕೆ ಪ್ರಮುಖ ರೂವಾರಿಯಾಗಿರೋದು ಇದೇ ಭವಾನಿ ರೇವಣ್ಣ ಅವರು ಅಂತ SIT ಈಗಾಗಲೇ ಒಂದು ನೋಟಿಸ್ನು ಕೂಡ ಇಶ್ಯೂ ಮಾಡಿದೆ. ಇದೆಲ್ಲದರ ಆರೋಪಗಳ ನಡುವೆ SIT 2 ಬಾರಿ 3 ಬಾರಿ ನೋಟಿಸ್ ಇಶ್ಯೂ ಮಾಡಿದ್ರೂ ಕೂಡ ಭವಾನಿ ರೇವಣ್ಣ ಅವರು ಇನ್ನೂ ತನಿಖೆಯನ್ನು ಎದುರಿಸ್ತಾ ಇಲ್ಲ, ಇನ್ನೂ SIT ತನಿಖೆ ವಿಚಾರಣೆಗೆ ಹಾಜರಾಗಿಲ್ಲ. ಹಾಗಾಗಿ ಅವರು ಎಲ್ಲೇ ಹೊರಗೆ ಬಂದರೂ ಕೂಡ SIT team ಬಂಧನ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ಅವರು ಸೈಲೆಂಟ್ ಆಗಿದ್ದಾರೆ. ಸಾರ್ವಜನಿಕ ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ಅಥವಾ ಯಾವುದೇ ಕಾರ್ಯಕ್ರಮಗಳಲ್ಲಿ ಅಥವಾ ಯಾರನ್ನೇ ಭೇಟಿಯಾಗೋದಾಗಲಿ ಎಲ್ಲವನ್ನೂ ಕೂಡ ಪೋಸ್ಟ್ ಮಾಡ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಇವಿಷ್ಟು 5 ಉದ್ದೇಶಗಳು. ಒಂದು, ಮಗನ ರಕ್ಷಣೆಗೆ ನಿಂತಿರ್ಬೋದು. ಇನ್ನೊಂದು, ದೇವೇಗೌಡರಿಗೆ ಸೊಸೆಯ ಮೇಲೆ ಇರ್ತಕ್ಕಂಥ ಕೋಪಕ್ಕೆ ಸೈಲೆಂಟ್ ಆಗಿರ್ಬೋದು. ಮೂರನೇದು, KR ನಗರಕ್ಕೆ ಭೇಟಿ ನೀಡದೇ ಇರೋ ಕಾರಣ HD Revanna ಅಂತರವನ್ನು ಕಾಯ್ದುಕೊಂಡಿರ್ಬೋದು. ಇಲ್ಲ ಶಸ್ತ್ರಚಿಕಿತ್ಸೆ ಆಗಿರೋ ಕಾರಣ ಸ್ವಲ್ಪ ದೂರ ಇರ್ಬೋದು. ಜೊತೆಗೆ SITಯ ಬಂಧನ ಏನಿದೆಯಲ್ಲ ಅದಕ್ಕೆ ಎದುರು ಕೂಡ ದೂರ ಉಳ್ಕೊಂಡಿರ್ಬೋದು. ಇವೆಲ್ಲವೂ ಕೂಡ ಮಾತುಗಳು ಕೇಳಿ ಬರ್ತಾ ಇರೋದು. ಆದರೆ ಇದೇ ಜೈಲಿನಲ್ಲಿ ನಿಂತ್ಕೊಂಡು ಹೆಂಡತಿಯನ್ನು ನೆನೆದು, ಮಗ ಬರದೇ ಇರೋದನ್ನು ನೆನೆದು ಬಿಕ್ಕಿ ಬಿಕ್ಕಿ ಅತ್ತಿದ್ದ HD Revanna ಅವರಂತೂ ಇವೆಲ್ಲ ನೋವಿನಿಂದ ಬೇಸತ್ತಿರೋದು, ತುಂಬ ಶೋಕದಲ್ಲಿರೋದು ನಿಮಗೆಲ್ಲರಿಗೂ ಕೂಡ ಕಾಣಿಸ್ತಾ ಇದೆ. ಮಾಧ್ಯಮಗಳ ಮುಂದೆನೂ ಕೂಡ ಅದು ವ್ಯಕ್ತವಾಗ್ತಾ ಇದೆ. ಇನ್ನೊಂದು ಕಡೆ ಸಾರ್ವಜನಿಕರು ಈ ಅಮ್ಮನಿಗೆ ಗತ್ತು, ಹಣ, ಅಧಿಕಾರದ ಮದ ಇವೆಲ್ಲವೂ ಇದ್ದಿದ್ದರಿಂದಲೇ, ಇದೆಲ್ಲದೂ ಕೂಡ ಪಾಪದ ಕೂಡ ತುಂಬಿದ್ರಿಂದಲೇ ಇವನ್ನೆಲ್ಲವನ್ನು ಕೂಡ ಅನುಭವಿಸಬೇಕಾಗಿದೆ. ಸ್ವಂತ ಗಂಡನನ್ನು ಕೂಡ ಭೇಟಿಯಾಗದ ಪರಿಸ್ಥಿತಿ ಬಂದಿದೆ. ಎಲ್ಲ ಮಾಡಿದ ಪಾಪ ಪುಣ್ಯಗಳ ಫಲವನ್ನು ಈ ಜನ್ಮದಲ್ಲೇ ಅನುಭವಿಸಬೇಕಾಗಿದೆ ಅಂತ ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಾ ಇದ್ದಾರೆ. ಏನಾಗುತ್ತೋ ನೋಡೋಣ, ಕಾದು ನೋಡೋಣ. ಇತ್ತ ಎಲ್ಲರಿಗೂ ಚಳ್ಳೆ ಹಣ್ಣು ತಿನ್ನಿಸಿ ವಿದೇಶದಲ್ಲೇ ಜಾಲಿಯಾಗಿ ಸುತ್ತಾಡ್ತಾರೋ ಪ್ರಜ್ವಲ್ ರೇವಣ್ಣ ಅದು ಯಾವಾಗ ಬರ್ತಾರೋ, ಇತ್ತ ಗಂಡನನ್ನು ಭೇಟಿ ಯಾವಾಗ ಭವಾನಿ ರೇವಣ್ಣ ಅವ್ರು ಆಗ್ತಾರೋ, ಜೊತೆಗೆ SIT team ಏನಾದರೂ ಅವ್ರನ್ನ ಅರೆಸ್ಟ್ ಮಾಡಿ ವಿಚಾರಣೆಗೆ ಹಾಜರಾಗುವಂತೆ ಏನಾದರೂ ತಾಕೀತು ಮಾಡುತ್ತೆ. ಎಲ್ಲದರ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತಾ ಇರ್ತೀನಿ ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು.